ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 52. ಮರುದಿನ ಬೆಳಗ್ಗೆ ಸನ್ನಿಧಿಯವರ ಮನೆ ಮುಂದೆ ತನ್ನ ಕಾರ್ನಲ್ಲಿ ಓಡಾಡುತ್ತಿದ್ದ ವೇದಾಂತ್. ಇನ್ನು ಯಾವುದೇ ಕ್ಷಣದಲ್ಲಾದರೂ ಅವನು ಬಂದು ಮನೆಯ ಕರೆಗಂಟೆ ಒತ್ತಬಹುದು ಎಂಬ ಆತಂಕದಲ್ಲಿದ್ದಳು ಸನ್ನಿಧಿ. ಅವಳ ತಂದೆ ಯಾವ ಕಾರಣಕ್ಕೆ ವೇದಾಂತ್ನೊಂದಿಗೆ ಮದುವೆ ಸಾಧ್ಯವಿಲ್ಲ ಎಂದು ಹೇಳಿದಾಗ ಸನ್ನಿಧಿ ಚಳಿ ಜ್ವರ ಬಂದವಳಂತೆ ನಡುಗಿಬಿಟ್ಟಳು. ಇತ್ತ ವೇದಾಂತ್ ತನ್ನ ಮನೆಯಲ್ಲಿ ಅವಳಿಗೆ ಮೆಸೇಜ್ ಮಾಡಿ ಸಾರಿ ಕೇಳುತ್ತೇನೆ ಎಂದು ಹೇಳುತ್ತಾ ಅವಳಿಗೆ ಸಾರಿ ಸಾನು, ಇನ್ಮುಂದೆ ನಿನ್ನತ್ರ ಕೋಪ ಮಾಡ್ಕೊಳ್ಳಲ್ಲ, ಪ್ಲೀಸ್ ನನ್ನ ಕಾಲ್ ಪಿಕ್ ಮಾಡು ಎಂದು ಸಂದೇಶದ ಮೇಲೆ ಸಂದೇಶ ಕಳುಹಿಸುತ್ತಿದ್ದ. ಆದರೆ ಯಾವ ಪ್ರಯೋಜನವೂ ಆಗಲಿಲ್ಲ. ರಾತ್ರಿವರೆಗೂ ಅವನು ಆ ಕೆಲಸ ಮಾಡುತ್ತಲೇ ಇದ್ದ. ಆದರೆ ಅವಳ ಸೆಲ್ ಫೋನ್ ಸ್ವಿಚ್ಡ್ ಆಫ್ ಆಗಿತ್ತಲ್ಲ, ಸಂಪರ್ಕಕ್ಕೆ ಸಿಗಲು ಸಾಧ್ಯವೇ ಇರಲಿಲ್ಲ. ಅವನಿಗೀಗ ತುಸು ಆತಂಕವಾಯಿತು. ಹುಡುಗಿ ನನ್ಮೇಲೆ ತುಂಬಾ ಕೋಪ ಮಾಡ್ಕೊಂಡಿದ್ದಾಳೆ, ಬಡಪೆಟ್ಟಿಗೆ ಇಳಿಯುವಂತಹ ಸಿಟ್ಟಲ್ಲ ಇವಳದು. ಹೇಗೂ ನಾಳೆ ಕಾಲೇಜ್ ಇದೆಯಲ್ಲ, ಕಾಲೇಜ್ ಹತ್ರ ಹೋದ್ರೆ ಸಿಕ್ಕೇ ಸಿಗ್ತಾಳೆ. ಅಲ್ಲಿಗೆ ಹೋಗಿ ಅವಳನ್ನ ಮಾತಾಡಿಸ್ಬೇಕು. ಅವಳು ಎಷ್ಟೇ ಸಿಟ್ಟು ಮಾಡ್ಕೊಂಡಿದ್ರೂ ನನ್ನನ್ನು ಕಾಣುತ್ತಲೇ ಅವಳ ಅರ್ಧ ಸಿಟ್ಟು ಕಡಿಮೆಯಾಗುತ್ತೆ. ಮತ್ತೂ ಅವಳು ನನ್ನ ಹತ್ರ ಮಾತಾಡದೇ ಇದ್ರೆ ಅವಳನ್ನ ಹೇಗೆ ಒಲಿಸಿಕೊಳ್ಬೇಕು ಅಂತ ನಂಗೆ ಗೊತ್ತೇ ಇದೆಯಲ್ಲ. ಅವನಿಗೆ ನಿದ್ದೆ ಹತ್ತಲಿಲ್ಲ. ಅಂದು ರಾತ್ರಿಯಿಡೀ ಅವಳ ಬಗ್ಗೆ ಯೋಚಿಸುತ್ತಲೇ ಬೆಳಗು ಮಾಡಿದ್ದ ವೇದಾಂತ್. ಇತ್ತ ಜಯರಾಮ್ ಅವರ ಮನೆಯಲ್ಲಿ ಇಂದು ನಡೆದ ಘಟನೆಯಿಂದಾಗಿ ಮಗಳು ತುಂಬಾ ಅತ್ತಿದ್ದಳಲ್ಲ, ಅವಳ ಮನಸ್ಸಿಗೂ ತುಂಬಾ ನೋವಾಗಿದೆ. ಇಂದು ಪತಿ ಅವಳಿಗೆ ಮಾಡಿದ ಅವಮಾನಕ್ಕಾಗಿ ಅವಳು ಏನಾದರೂ ಹೆಚ್ಚು ಕಮ್ಮಿ ಮಾಡಿಕೊಂಡರೆ ಎಂಬ ಭಯ ಜಯಂತಿಯವರಿಗೆ. ಸಾನು, ಇವತ್ತು ಒಬ್ಳೆ ಮಲ್ಕೋಬೇಡ, ನಾನು ನಿನ್ನ ಜೊತೆನೇ ಮಲ್ಕೋತೀನಿ ಎಂದು ಹೇಳುತ್ತಾ ಅವಳ ರೂಮಲ್ಲಿ ಬಂದು ಮಲಗಿದ್ದರು ಜಯಂತಿ. ಅವಳಿಗೂ ಈಗ ತಾಯಿಯ ಮಡಿಲಲ್ಲಿ ಮಗುವಾಗಬೇಕೆಂಬ ಆಸೆ ಆಗಿತ್ತು. ತಾಯಿ ತನ್ನ ಪಕ್ಕದಲ್ಲಿ ಮಲಗಿಕೊಳ್ಳುತ್ತಲೇ ಅವರಿಗೆ ಒತ್ತಿಕೊಂಡು ಮಲಗಿದ್ದಳು ಸನ್ನಿಧಿ. ಅವಳ ಕಣ್ಣಿಂದ ಹರಿದ ಕಣ್ಣೀರು ತಲೆದಿಂಬನ್ನು ಒದ್ದೆಯಾಗಿಸುತ್ತಲೇ ಇತ್ತು. ಜಯಂತಿಯವರು ಮಲಗಿದರು. ಅವರಿಗೂ ನಿದ್ದೆ ಹತ್ತಿರಲಿಲ್ಲ. ಅವರ ಮನಸ್ಸು ಕೂಡ ಇಂದು ಆದ ಕಹಿ ಘಟನೆಯ ಬಗ್ಗೆ ಮತ್ತೆ ಮತ್ತೆ ಮೆಲುಕು ಹಾಕುತ್ತಿತ್ತು. ಅಲೋಕ್ ಹೇಗಾದರೂ ವೇದಾಂತ್ನನ್ನು ಭೇಟಿಯಾಗಿ ಅವನಿಗೆ ವಿಷಯ ತಿಳಿಸಬೇಕೆಂದುಕೊಂಡಿದ್ದ. ಆದರೆ ತಂದೆ ಅವನನ್ನು ಹಗ್ಗವಿಲ್ಲದೆ ಕಟ್ಟಿಹಾಕಿಬಿಟ್ಟಿದ್ದರು. ವೇದಾಂತ್ಗೆ ಮಾಹಿತಿ ತಿಳಿಸುವುದಾದರೂ ಹೇಗೆ ಎಂದು ಯೋಚಿಸುತ್ತಾ ಮಲಗಿದವನಿಗೆ ನಿದ್ದೆ ಹತ್ತಿದ್ದು ಬೆಳಗಿನ ಜಾವದಲ್ಲಿ. ಆದರೆ ಜಯರಾಮ್ ಅವರು ತಮ್ಮದೇ ನಿರ್ಧಾರಕ್ಕೆ ಬಂದು ಬಿಟ್ಟಿದ್ದರಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮನಸ್ಸಿನ ವಿರುದ್ಧವಾಗಿ ನನ್ನ ಮಗಳನ್ನ ಆ ಮನೆಗೆ ಕೊಡೋದಿಲ್ಲ ಎಂಬ ಗಟ್ಟಿ ನಿರ್ಧಾರವನ್ನು ಮಾಡಿದ ಬಳಿಕ ಅವರು ನೆಮ್ಮದಿಯಿಂದ ನಿದ್ದೆ ಮಾಡಿದ್ದರು. ಬೆಳಗಿನ ಜಾವ ನಿದ್ದೆ ಹತ್ತಿದ ಜಯಂತಿಯವರಿಗೆ ಬೆಳಗ್ಗೆ ಬೇಗ ಎಚ್ಚರವಾಗಿರಲಿಲ್ಲ. ಅವರು ಏಳುವಾಗ ಗಂಟೆ 7 ಕಳೆದಿತ್ತು. ರಾತ್ರಿ ಸರಿಯಾಗಿ ನಿದ್ದೆ ಆಗದ್ದರಿಂದ ತಲೆ ಬೇರೆ ನೋಯುತ್ತಿತ್ತು. ತಾವು ಎದ್ದಿದ್ದು ಲೇಟಾಯಿತೆಂದು ಗಡಬಡಿಸಿ ಎದ್ದಿದ್ದರು. ಅವರು ಏಳುವಾಗ ಸನ್ನಿಧಿ ಮಲಗಿದಲ್ಲಿ ಇರಲಿಲ್ಲ. ಅವರಿಗೀಗ ತುಂಬಾ ಗಾಬರಿಯಾಗಿಬಿಟ್ಟಿತ್ತು. ಅಡುಗೆ ಮನೆ, ವಾಶ್ ರೂಮ್, ದೇವರ ಮನೆ ಎಲ್ಲ ಹುಡುಕಾಡಿದರು ಎಲ್ಲೂ ಕಾಣಸಿಗಲಿಲ್ಲ. ದಿನಾ ಬೆಳಗ್ಗೆ ಬೇಗ ಎದ್ದು ಮನೆ ಮುಂದೆ ಗುಡಿಸಿ ಸಾರಿಸಿ ರಂಗೋಲಿ ಇಡುವುದು ಅವರ ಕಾಯಕವಾಗಿತ್ತು. ಇಂದು ತಾನು ಏಳುವ ಮೊದಲೇ ಎದ್ದು ಆ ಕೆಲಸ ಮಾಡುತ್ತಿದ್ದಾಳೇನೋ.
ಎಂದು ಹಾಲ್ನ ಕಿಟಕಿಯಿಂದಲೇ ನೋಡಿದರು ಜಯಂತಿ. ಆದರೆ ಮನೆ ಮುಂದೆ ರಂಗೋಲಿ ಹಾಕಿರಲಿಲ್ಲ. ಅವರಿಗೆ ಇನ್ನಿಲ್ಲದ ಗಾಬರಿಯಾಗಿತ್ತು. ಮನೆಯ ಮುಖ್ಯದ್ವಾರವನ್ನು ನೋಡಲು ಅದು ಸ್ವಲ್ಪ ತೆರೆದಿರುವಂತೆ ಕಾಣಿಸಿತ್ತು. ಕೂಡಲೇ ಹೋಗಿ ಬಾಗಿಲು ತೆರೆದು ನೋಡಿದರು. ಮನೆ ಮುಂದೆ ಎಲ್ಲೂ ಕಾಣಿಸಲಿಲ್ಲ. ಅವರು ಹೊರಗೆ ಬಂದು ನೋಡಲು ಮನೆಯ ಟೆರೆಸ್ ಮೇಲಿನ ಮೆಟ್ಟಿಲಲ್ಲಿ ಕುಳಿತು ಏನೋ ಗಹನವಾಗಿ ಯೋಚಿಸುತ್ತಿದ್ದಳು ಸನ್ನಿಧಿ. ಅವಳನ್ನು ಅಲ್ಲಿ ನೋಡುತ್ತಲೇ ಜಯಂತಿಯವರ ಗಾಬರಿ ಕಡಿಮೆಯಾಗಿತ್ತು. ಯಾಕ್ ಪುಟ್ಟ ಬೆಳಗ್ಗೆ ಇಲ್ಲಿ ಬಂದು ಕೂತೆ ಎಂದಾಗ, ಅಮ್ಮ ನಂಗೆ ರಾತ್ರಿ ಸರಿಯಾಗಿ ನಿದ್ದೆ ಬಂದಿಲ್ಲ. ತಲೆ ತುಂಬಾ ನೋಯ್ತಾ ಇದೆ. ಮನೆಯೊಳಗೆ ಯಾಕೋ ಉಸಿರು ಕಟ್ಟಿದ ಹಾಗೆ ಆಗ್ತಾ ಇತ್ತು. ಅದಕ್ಕಾಗಿ ಇಲ್ಲಿ ಬಂದು ಕೂತೆ ಎಂದು ನೋವು ತುಂಬಿದ ಧ್ವನಿಯಲ್ಲಿ ಹೇಳಿದಳು. ಅವಳ ಕಣ್ಣುಗಳು ಕೆಂಡದ ಉಂಡೆಗಳಷ್ಟು ಕೆಂಪಾಗಿದ್ದವು. ಮಾತ್ರವಲ್ಲ ಊದಿಕೊಂಡಿತ್ತು. ಒಂದೇ ದಿನದಲ್ಲಿ ತಮ್ಮ ಮಗಳು ತುಂಬಾ ಬಾಡಿ ಬಸವಳಿದು ಹೋಗಿದ್ದಾಳೆ ಎನಿಸಿತು ಜಯಂತಿಯವರಿಗೆ. ಯಾವಾಗಲೂ ನಕ್ಷತ್ರದಂತೆ ಹೊಳೆಯುತ್ತಿದ್ದ ಅವಳ ಕಣ್ಣುಗಳು ನಿಸ್ತೇಜವಾದಂತೆ ಎನಿಸಿತು ಅವರ ಕಣ್ಣಿಗೆ. ಸನ್ನಿಧಿ ಬಾಯ್ಬಿಟ್ಟು ಹೇಳಬೇಕಾದ ಅವಶ್ಯಕತೆಯೇ ಇರಲಿಲ್ಲ. ಅವಳು ವೇದಾಂತ್ನನ್ನು ತುಂಬಾ ಪ್ರೀತಿಸುತ್ತಿದ್ದಾಳೆ ಎಂದು ಜಯಂತಿಯವರಿಗೆ ಮನವರಿಕೆಯಾಗಿತ್ತು. ಪಾಪದ ಹುಡುಗಿ. ತನ್ನ ಹೊಟ್ಟೆಯಲ್ಲಿ ಹುಟ್ಟುವ ಬದಲು ಬೇರೆ ಯಾರಾದರೂ ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ್ರೆ ಅವಳ ಆಸೆ ಈಡೇರುತ್ತಿತ್ತೇನೋ. ಇವಳು ಮನೆಯ ಹೊರಗೆ ಹೀಗೆ ಕುಳಿತಿರುವುದು ಕಂಡು ಪತಿ ಇನ್ನೇನಾದರೂ ಅಪಾರ್ಥ ಮಾಡಿಕೊಂಡು ಮತ್ತೆ ಕೋಪಗೊಂಡರೆ? ಬಾ ಸಾನು, ಮನೆ ಒಳಗೆ ಹೋಗೋಣ. ನೀನು ಇಲ್ಲಿ ಕೂತಿರೋದು ನಿಮ್ಮಪ್ಪಂಗೆ ಕಂಡ್ರೆ ನೀನು ಮತ್ತೆ ಅವರ ಕೋಪಕ್ಕೆ ಗುರಿ ಆಗ್ಬೇಕಾಗುತ್ತೆ. ಸುಮ್ನೆ ತೊಂದರೆಯನ್ನ ಯಾಕೆ ಮೈಮೇಲೆ ಎಳ್ಕೋತೀಯ. ಬಾ, ನಿಂಗೆ ನಾನು ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಡ್ತೀನಿ. ನಂಗೂ ಸರಿಯಾಗಿ ನಿದ್ದೆ ಬಂದಿರಲಿಲ್ಲ. ತಲೆ ಸಣ್ಣಗೆ ನೋಯ್ತಾ ಇದೆ. ಬಿಸಿ ಕಾಫಿ ಕುಡಿದ್ರೆ ಎಲ್ಲ ಸರಿ ಹೋಗುತ್ತೆ ಎಂದು ಮಗಳನ್ನು ಸಮಾಧಾನಪಡಿಸಿ ಮನೆ ಒಳಗೆ ಕರೆದೊಯ್ದರು ಜಯಂತಿ. ಹಿಂದಿನ ದಿನ ರಾತ್ರಿ ವೇದಾಂತ್ನೊಂದಿಗೆ ಸಂಭಾಷಣೆ ನಡೆಸಿಲ್ಲ. ಬೆಳಗ್ಗೆ ಗುಡ್ ಮಾರ್ನಿಂಗ್ ಕೂಡ ಹಾಕಿಲ್ಲ. ಅವನು ತನ್ನ ಬಗ್ಗೆ ಏನು ತಿಳಿದುಕೊಂಡನೋ? ಪಾಪ ಅವನು ತನಗಾಗಿ, ತನ್ನ ಮಾತು, ಸಂದೇಶಕ್ಕಾಗಿ ಅದೆಷ್ಟು ಕಾದನೋ ಅವಳ ಮನ ಈಗಲೂ ಅವನ ಬಗ್ಗೆ ಯೋಚಿಸುತ್ತಿತ್ತು. ಹಿಂದಿನ ದಿನ ತಂದೆಯ ಬಳಿ ಅವನ ಸಂಪರ್ಕವನ್ನು ಕಡಿದುಕೊಳ್ಳುತ್ತೇನೆ ಎಂದು ಒಪ್ಪಿಕೊಂಡಿದ್ದಳು. ಆದರೆ ಅವಳೆಣಿಸಿದಂತೆ ಅದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಯಾಕೆಂದ್ರೆ ಅವಳ ಜೀವದ ಕಣಕಣದಲ್ಲೂ ಅವಳ ಉಸಿರಿನಲ್ಲಿ ಉಸಿರಾಗಿ ಬೆರೆತುಹೋಗಿದ್ದ ವೇದಾಂತ್. ಅವಳಿಗೀಗ ಕಾಫಿ ಬೇಕಾಗಿರಲಿಲ್ಲ. ಆದರೆ ತಾಯಿಗೆ ಬೇಸರ ಮಾಡಲು ಇಚ್ಛೆಪಡದೆ ತಾಯಿಯೊಂದಿಗೆ ಮನೆಯೊಳಗೆ ಹೋಗಿದ್ದಳು. ಜಯಂತಿಯವರು ಕಾಫಿ ತಯಾರಿಸಿ ಅವಳಿಗೆ ಕೊಟ್ಟಾಗ ತಂದೆ ಕೂಡ ಎದ್ದು ಬಂದಿದ್ದರು. ಈ ಕಾಫಿ ತಗೊಂಡ್ಹೋಗಿ ನಿನ್ನ ಪಪ್ಪಂಗೆ ಕೊಡು ಎಂದು ಜಯಂತಿಯವರು ಮಗಳ ಕೈಯಲ್ಲಿ ಪತಿಗೆ ಕಾಫಿಯ ಲೋಟ ಇತ್ತಿದ್ದರು. ಆಗ ಅವಳು ಅಡಿಗೆ ಮನೆಯಿಂದ ಹೊರಗೆ ಬರಲೇಬೇಕಾಗಿತ್ತು. ಬಲವಂತದಿಂದ ದಬ್ಬಿಸಿಕೊಂಡವಳಂತೆ ತಂದೆಯ ಎದುರಿಗೆ ಬಂದು ನಿಂತಾಗ ಜಯರಾಮ್ ಅವರು ಇಂದು ಈಗ ಅವಳನ್ನು ಬೈಯಲಿಲ್ಲ. ತಲೆಯೆತ್ತಿ ನೋಡಲು ಕೂಡ ಅವಳಿಂದ ಸಾಧ್ಯವಾಗಲಿಲ್ಲ. ನಿನ್ನ ಕೈಯಲ್ಲಿರೋ ಕಾಫಿ ನಂಗಾದ್ರೆ ಇಲ್ಲೇ ಕೊಡು ಎಂದು ಹೇಳಿದಾಗ ಕೈಯಲ್ಲಿದ್ದ ಲೋಟ ಮುಂದೆ ಚಾಚಿದಳು ಸನ್ನಿಧಿ. ನೋಡಮ್ಮ, ನಿನ್ನೆ ನಂಗೆ ತುಂಬಾ ಸಿಟ್ಟು ಬಂದ್ಬಿಟ್ಟಿತ್ತು. ನೀನಿನ್ನೂ ತುಂಬಾ ಚಿಕ್ಕವಳು. ನಿಂಗೇನೂ ತಿಳಿಯೋಲ್ಲ. ತಿಳಿದೇ ನಿನ್ನಿಂದ ತಪ್ಪಾಗಿದೆ ಅಂದ್ಕೊಳ್ಳೋಣ. ಈಗ್ಲೂ ಏನೂ ಆಭಾಸ ಆಗಿಲ್ಲ. ನಾನು ಹೇಳಿದ್ದು ಅರ್ಥ ಮಾಡ್ಕೊಂಡು ಅವನಿಂದ ದೂರ ಇದ್ರೆ ನಿನ್ನ ಜೀವನಾನೂ ಚೆನ್ನಾಗಿರುತ್ತದೆ. ಇಲ್ದೆ ಹೋದ್ರೆ ತೊಂದರೆ ತಪ್ಪಿದ್ದಲ್ಲ. ಈ ಪ್ರೀತಿ ಪ್ರೇಮ ಎಲ್ಲ ಬಿಟ್ಹಾಕಿ ನಿನ್ನ ಓದಿನ ಕಡೆ ಗಮನ ಕೊಡು. ಉದ್ಧಾರ ಆಗ್ತೀಯ.
ಅವಳು ಪ್ರೀತಿಸುತ್ತೇನೆ ಎಂದು ಹೇಳದಿದ್ದರೂ ತಂದೆಗೆ ಆ ಸಂಶಯವಿತ್ತು. ಅವನನ್ನು ಮನಸ್ಸಿಂದ ಕಿತ್ತಾಕು, ಮರೆತುಬಿಡು, ತಿಳಿಯಿತಾ? ಎಂದು ಜಯರಾಮ್ ಅವರು ರೇಗದೆ ಮಗಳಿಗೆ ಹಿತವಚನ ಉಪದೇಶ ಮಾಡುತ್ತಿದ್ದರು. ಅವರ ಮಾತನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಅವಳಿಗೆ. ತಾಯಿ ರಾತ್ರಿ ತನ್ನ ಪಕ್ಕದಲ್ಲಿ ಮಲಗಿಕೊಂಡಿದ್ದಾಗಲೇ ಸಾನು, ನಿಮ್ಮಪ್ಪ ನಿನ್ನ ಒಳ್ಳೇದಕ್ಕೆ ಹೇಳೋದು, ಅವರು ಹೇಳಿದ ಹಾಗೆ ಕೇಳು, ನಿನ್ನ ಜೀವನ ಸುಖವಾಗಿ ಇರುತ್ತೆ ಎಂದು ಹೇಳಿದ್ದರಿಂದ ಅವರಿಂದ ಯಾವ ಸಹಾಯವೂ ದೊರೆಯುವುದಿಲ್ಲ ಎಂದು ಗೊತ್ತಿತ್ತು. ಇನ್ನು ಅಣ್ಣ ಅಲೋಕ್, ಅವನಿಂದ ತಾನು ಸಹಾಯ ನಿರೀಕ್ಷಿಸಲು ಸಾಧ್ಯವೇ ಯೋಚಿಸುತ್ತಿದ್ದಳು. ಅಷ್ಟರಲ್ಲಿ ವೇದಾಂತ್ನ ಕಾರು ಮನೆಯ ಹೊರಗೆ ಹಾರ್ನ್ ಮಾಡಿಕೊಂಡು ಹೋಗುವುದು ಕಾಣಿಸಿತು. ಅವನ ಕಾರು ಸ್ವಲ್ಪ ಮುಂದಕ್ಕೆ ಹೋಗಿ ಮತ್ತೆ ಯೂ ಟರ್ನ್ ತೆಗೆದುಕೊಂಡು ಈ ಕಡೆ ಬರುವುದು ಅವರ ಮನೆಯ ಹಾಲ್ನಲ್ಲಿದ್ದ ಕಿಟಕಿಯ ಮೂಲಕ ಕಾಣಿಸಿತು. ಅಂದರೆ ವೇದಾಂತ್ ಇಷ್ಟು ಹೊತ್ತು ತನಗಾಗಿ ಕಾಲ್ ಮಾಡಿದ್ದಾನೆ. ತನ್ನ ಸೆಲ್ ಫೋನ್ ಆಫ್ ಆಗಿದ್ದು ಕಂಡು ಅವನು ತುಂಬಾ ಆತಂಕಗೊಂಡಿದ್ದಾನೆ. ಅದಕ್ಕಾಗಿ ಮನೆಯೆದುರು ಅತ್ತಿತ್ತ ಓಡಾಡುತ್ತಿದ್ದಾನೆ ಎಂದು ಅವಳಿಗೆ ಅರಿವಾಯಿತು. ಇನ್ನು ಯಾವುದೇ ಕ್ಷಣದಲ್ಲಾದರೂ ಅವನು ಮನೆ ಮುಂದೆ ಬಂದೇ ಬರಬಹುದು. ಆಗ ಏನಾಗುತ್ತೋ? ಅವಳಿಗೆ ಆತಂಕವಾಗತೊಡಗಿತು. ಕಾರಿನ ಹಾರ್ನ್ ಸದ್ದು ಕೇಳುತ್ತಲೇ ಜಯರಾಮ್ ಅವರು ಕೂಡ ಕಿಟಕಿಯ ಮೂಲಕ ಹೊರಗೆ ನೋಡಿದ್ದರು. ಅದು ವೇದಾಂತ್ನ ಕಾರು ಎಂದು ಅವರಿಗೆ ಬೇರಾರು ಹೇಳುವ ಅವಶ್ಯಕತೆಯೇ ಇರಲಿಲ್ಲ. ಈಗ ಮನೆಯ ಸಮೀಪ ಮಗಳನ್ನು ಹುಡುಕಿಕೊಂಡು ಬಂದವನು ಕಾಲೇಜ್ ಬಳಿ ಬಂದೇ ಬರುತ್ತಾನೆ ಎಂದು ಜಯರಾಮ್ ಅವರಿಗೆ ಆತಂಕವಾಗತೊಡಗಿತು. ಒಂದು ವೇಳೆ ಕಾಲೇಜ್ ಮುಂದೆ ಬಂದು ಅವನು ಮಗಳ ಬಳಿ ಮಾತಾಡುವ ಪ್ರಯತ್ನಪಟ್ಟರೆ? ಮಗಳೇನೋ ತಾವು ಹೇಳಿದಂತೆ ಮಾತಾಡದೆ ಹೋಗಬಹುದು. ಆದರೆ ಅವನು ಸುಮ್ಮನೆ ಬಿಟ್ಟಾನೆ? ಆಗ ಪಬ್ಲಿಕ್ ರೋಡ್ನಲ್ಲಿ ಎಲ್ಲರ ಮುಂದೆ ತಮ್ಮ ಮನೆಯ ಮರ್ಯಾದೆ ಬೀದಿಪಾಲಾಗುವ ಸಂಭವವಿದೆ. ಅದರ ಬದಲು ಮಗಳು ಮನೆಯಲ್ಲಿ ಇದ್ದರೆ
ಅವನನ್ನು ಭೇಟಿಯಾಗುವ ಸಂದರ್ಭವೇ ಬರುವುದಿಲ್ಲ. ಮನೆಯಲ್ಲಾದರೆ ತಾವು ಹಿರಿಯರಿರುತ್ತೇವೆ. ಯೋಚಿಸಿ ಜಯರಾಮ್ ಅವರು ಅದಕ್ಕಾಗಿ ಮುಂಜಾಗ್ರತಾ ಕ್ರಮವಾಗಿ ಸಾನು, ನೀನಿವತ್ತು ಕಾಲೇಜ್ಗೆ ಹೋಗೋದೇ ಬೇಡ. ಹೇಗೂ ಇನ್ನು ಒಂದು ತಿಂಗಳು ಕ್ಲಾಸ್ ಅಟೆಂಡ್ ಆದ್ರೆ ನಿಂಗೆ ಎಕ್ಸಾಮ್ ಬರುತ್ತಲ್ಲ. ಈ ವರ್ಷ ಹೇಗೋ ಈ ಕಾಲೇಜ್ನಲ್ಲಿ ಎಕ್ಸಾಮ್ ಬರೆದು ಮುಂದಿನ ವರ್ಷ ಬೇರೆ ಕಾಲೇಜ್ಗೆ ಸೇರಿಸ್ತೀನಿ. ಸ್ವಲ್ಪ ದಿನ ನೀನು ಕಾಲೇಜ್ಗೆ ಹೋಗ್ದೇ ಇದ್ರೆ ಅವನು ಅಲ್ಲಿ ನಿನ್ನನ್ನ ಕಾಣದೆ ಸುಮ್ಮನೆ ಆಗ್ಬಿಡ್ತಾನೆ. ಈಗಿನ ಕಾಲದ ಹುಡುಗರು ಪ್ರೀತಿ ಪ್ರೇಮ ಅಂತ ಹುಡುಗಿ ಜೊತೆ ಸುತ್ತಾಡೋಕೆ ಇಷ್ಟಪಡ್ತಾರೆ. ಆದ್ರೆ ಮದುವೆ ವಿಷಯ ಬಂದಾಗ ಕೈಕೊಟ್ಬಿಡ್ತಾರೆ. ಆದ್ರೆ ಈ ಹುಡುಗ ತುಂಬಾ ಸಂಭಾವಿತ. ಹುಡುಗ ನಂಗೂ ಇಷ್ಟ ಆಗಿದ್ದಾನೆ. ಅವನ ಬಗ್ಗೆ ಎರಡು ಮಾತಿಲ್ಲ. ಆದರೆ ಮದುವೆ ವಿಷಯಕ್ಕೆ ಬಂದಾಗ ವೇದಾಂತ್ಗಿಂತ ಮುಖ್ಯ ಆಗುವುದು ಅವನ ತಂದೆ ತಾಯಿ, ಅವನ ಕುಟುಂಬದ ಹಿನ್ನೆಲೆ ಮತ್ತು ಜಾತಿ. ಇಲ್ಲಿ ಜಾತಿ ಪ್ರಶ್ನೆ ಬರಲ್ಲ. ಯಾಕೆ ಅಂದ್ರೆ ನಮ್ದು ಅವರದು ಒಂದೇ ಜಾತಿ. ಅವನಮ್ಮ ಕುಸುಮ ಮಹಾ ಸಾಧ್ವಿ. ನೋಡಿದ ಕೂಡ್ಲೆ ಕೈ ಮುಗಿಯೋಣ ಅನ್ಸುತ್ತೆ. ನನ್ನ ತಂಗಿ ಥರ ಅವಳು. ತುಂಬಾ ಒಳ್ಳೆ ಹೆಣ್ಣು ಮಗಳು. ಅವಳು ಈ ಮದುವೆ ಬೇಡ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ. ಆದ್ರೆ ಆ ಮನೆಯಲ್ಲಿ ಅವಳಿಗೆ ಬೆಲೆ ಇದ್ದರೆ ತಾನೆ.
ಅವರ್ ಮನೇಲಿ ಎಲ್ಲ ಅವನಪ್ಪ ಹೇಳಿದ್ಹಾಗೆ ನಡೆಯೋದು. ಆದ್ರೆ ಅವನ ಅಪ್ಪ ಇದಾನಲ್ಲ the great Vishwanath ಅವರು. ಅವರು ಮಹಾ ದುರಹಂಕಾರಿ. ಅವರ್ಯಾವತ್ತೂ ನಮ್ಮಂತಹವರ ಮನೆ ಹುಡುಗೀನ ಅವರ ಮನೆ ಸೊಸೆ ಅಂತ ಒಪ್ಕೊಳ್ಳಲ್ಲ. ಅದೇನಿದ್ರೂ ತಂದೆಯ ಇಚ್ಛೆಗೆ ವಿರುದ್ಧವಾಗಿ ವೇದಾಂತ್ ಆ ಮನೆ ಬಿಟ್ಟು ಬಂದು ನಿನ್ನನ್ನ ಮದುವೆ ಆಗ್ಬೇಕು. ಅವನು ಆ ಕೆಲಸ ಮಾಡೋಕೆ ರೆಡಿ ಇರ್ಬಹುದು. ಆಗ ಅವನ ತಂದೆ ತಾಯಿಯಿಂದ ಅವನನ್ನ ದೂರ ಮಾಡಿರುವ ಪಾಪ ನಮಗೆ ತಟ್ಟುತ್ತೆ. ವೇದಾಂತ್ಗೆ ವಿದ್ಯಾಭ್ಯಾಸ ಇದೆ. ಅವನು ಕೆಲಸಾನೂ ಮಾಡ್ತಾ ಇದ್ದಾನೆ. ಆದ್ರೆ ಅವನು ಅತ್ಯಂತ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿರೋನು. ಚಿನ್ನದ ಸ್ಪೂನನ್ನೇ ಬಾಯಲ್ಲಿಟ್ಕೊಂಡು ಬೆಳೆದವನು. ಅವನಿಗೆ ಕೈಕಾಲುಗಳಿಗೆ ಆಳುಗಳು ಇದ್ದು ಅಭ್ಯಾಸ. ಮಾತ್ರ ಅಲ್ಲ, ವೇದಾಂತ್ ಇದುವರೆಗೂ ವೈಭವಯುತವಾದ ಜೀವನವನ್ನು ನಡೆಸಿಕೊಂಡು ಬಂದಿರುವವನು. ಅವನಿಗೆ ಹುಟ್ಟಿದಾಗಿಂದ ಐಷಾರಾಮಿ ಜೀವನ ಅಭ್ಯಾಸ ಆಗ್ಹೋಗಿದೆ. ಏಕಾಏಕಿ ಅವನು ಅವನ ತಂದೆಯ ಮನೆಯಿಂದ ಹೊರಗೆ ಬಂದ್ರೆ ಅವನ ತಂದೆ ಎಂತಹವರು ಅಂದ್ರೆ ಅವರೇ ತನ್ನಿಂದ ದೂರ ಆಗಿರೋ ಮಗನಿಗೆ ಯಾವುದೇ ಬಿಸಿನೆಸ್ ಆರ್ಡರ್ ಸಿಗದೇ ಇರೋ ಹಾಗೆ ಮಾಡಿದ್ರೆ, ತನ್ನ ಮನೆಗೆ ಮರಳಿ ಬರಬಹುದು ಅಂತ ಏನಾದ್ರೂ ಮಾಡಿದ್ರೆ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ ವೇದಾಂತ್ಗೆ ಬೇರೆಯವರ ಕೈಕೆಳಗೆ ಕೆಲಸ ಮಾಡೋಕೆ ಇಷ್ಟ ಆಗದೇ ಇರಬಹುದು. ಅವನಿಗೂ ಮಿಡ್ಲ್ ಕ್ಲಾಸ್ ಜೀವನ ಕಷ್ಟ ಆಗ್ಬಹುದು. ಆದ್ದರಿಂದ ಈಗ ಹಠ ಹಿಡಿದು ನಿನ್ನನ್ನೇ ಮದುವೆಯಾದ್ರೂ ಜಾಸ್ತಿ ದಿನ ನಿನ್ಜೊತೆ ಜೀವನ ಮಾಡೋಕೆ ಅವನಿಂದ ಸಾಧ್ಯ ಆಗಲ್ಲ. ಮದುವೆಯಾಗಿ ಒಂದು ವರ್ಷಾನೋ ಎರಡು ವರ್ಷಾನೋ ಆದ್ಮೇಲೆ ಪ್ರೀತಿಯ ಕಾವು ಕಡಿಮೆಯಾಗುತ್ತೆ. ತೊಂದರೆ ತಾಪತ್ರಯ ಜಾಸ್ತಿ ಆದಂತೆಲ್ಲ ನಾನು ಈ ಹುಡುಗೀನ ಮದುವೆಯಾಗಿ ಈ ಕಷ್ಟಕ್ಕೆ ಸಿಕ್ಕಿಹಾಕ್ಕೊಂಡ್ನಲ್ಲ. ಇವಳಲ್ಲಿ ಏನಿದೆ ಅಂತ ತಂದೆ ತಾಯಿಯ ಆಸ್ತಿ, ಅಂತಸ್ತು ಎಲ್ಲ ಬಿಟ್ಟು ಇವಳ ಹಿಂದೆ ಯಾಕೆ ಬಂದೆ ಅನ್ನೋ ಪ್ರಶ್ನೆ ಬಂದಾಗ ನೀನು ಅವನ ಪಾಲಿಗೆ ಹೊರೆ ಆಗ್ತೀಯ. ಅಂತಹ ಸಂದರ್ಭ ಬಂದಾಗ ಅವನಾಗೆ ನಿನ್ನನ್ನ ದೂರ ಮಾಡ್ಕೋತಾನೆ. ಅವನು ಇನ್ನೆಲ್ಲೋ ಅವನ ಬದುಕು ಕಟ್ಕೋಬಹುದು. ಆಗ ನೀನೇನ್ ಮಾಡ್ತೀಯ? ಇದು ನನ್ನನ್ನ ಕಾಡ್ತಿರೋ ಪ್ರಶ್ನೆ. ಇದರ ಬದಲು ತಂದೆ ಹೇಳಿದ ಹುಡುಗಿಯನ್ನ ಮದುವೆಯಾಗಿದ್ರೆ ನನ್ನ ಜೀವನ ಸುಖಮಯವಾಗಿ ಇರ್ತಾ ಇತ್ತು ಅಂತ ಅವನಿಗೆ ಅನಿಸಿದ್ರೆ, ಅಂಥ ಸಂದರ್ಭದಲ್ಲಿ ನಿಮ್ಮಿಬ್ಬರ ಮಧ್ಯೆ ವೈಮನಸ್ಸು ಬಂದ್ರೆ ಆಗ ನಿಮ್ಮ ಸಂಸಾರ ಒಡೆದು ಹೋಗುತ್ತೆ. ನಿನ್ನ ಜೀವನ ಬೀದಿಗೆ ಬೀಳುತ್ತೆ. ಇಂತಹ ಮದುವೆ ಬೇಕಾ? ನಾನು ಈ ಬಗ್ಗೆ ತುಂಬಾ ಯೋಚನೆ ಮಾಡಿ ಹೇಳ್ತಾ ಇರೋದು. ಇಂತಹ ವಿಷಯಗಳೆಲ್ಲ ಆಗಾಗ ಟಿವಿಲಿ ಬರ್ತಾ ಇರುತ್ತೆ. ನೀನು ನೋಡಿರ್ಬಹುದು. ಈಗ ಮಗಳನ್ನು ಕೂರಿಸಿಕೊಂಡು ಮುಂದೆ ಉಂಟಾಗಬಹುದಾದ ಸಂದರ್ಭದ ಬಗ್ಗೆ ವಿವರಿಸಿ ಹೇಳಿದರು ಜಯರಾಮ್. ತಂದೆಯ ಮಾತು ಕೇಳಿದಾಗ ಅವಳಿಗೆ ಚಳಿ ಜ್ವರ ಬಂದಂತೆ ಸಣ್ಣಗೆ ನಡುಗಿದಳು. ತಂದೆ ತನ್ನ ವೈರಿಯಲ್ಲ. ಲೋಕಜ್ಞಾನ ಇದ್ದವರು. ಅವರು ಹೇಳಿದ್ದರಲ್ಲಿ ಒಂದಿಷ್ಟೂ ತಪ್ಪಿರಲಿಲ್ಲ. ಅವರ ಮಾತು ಕೇಳಿದಾಗ ತಂದೆಗೆ ತನ್ನ ಮೇಲೆ ಅಪಾರವಾದ ಪ್ರೀತಿ ಇದೆ. ಅದಕ್ಕಾಗಿ ತಂದೆ ತುಂಬಾ ಯೋಚನೆ ಮಾಡಿ ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ ಎಂದು ಅವಳಿಗೆ ಅರಿವಾಗಿತ್ತು. ಮಗಳೀಗ ತಮ್ಮ ಮಾತನ್ನು ಕೇಳುತ್ತಿದ್ದಾಳೆ ಎಂದು ಅರಿವಾದಾಗ ಜಯರಾಮ್ ಅವರು ತಮ್ಮ ಮಾತು ಮುಂದುವರಿಸಿದ್ದರು. ನೋಡು ಸಾನು, ಸೇರಿದ ಮನೆಯಲ್ಲಿ ಹುಡುಗಿ ಸುಖವಾಗಿ ಇರ್ಬೇಕು ಅಂತ ಅಂದ್ರೆ ಅದಕ್ಕೆ ಆ ಮನೆಯ ಹಿರಿಯರ ಸಮ್ಮತಿ ಸಹಕಾರ ಸಿಗ್ಬೇಕು. ಆದ್ರೆ ವೇದಾಂತ್ ಮನೆಯಲ್ಲಿ ಅದೆಂದೂ ಸಿಗೋ ಸಾಧ್ಯತೆ ಇಲ್ಲ. ಹಾಗಿದ್ಮೇಲೆ ಮದುವೆಯಾಗಿ ನೀನು ಸುಖವಾಗಿರೋದಕ್ಕೆ ಸಾಧ್ಯಾನೇ ಇಲ್ಲ. ಅದು ಕಷ್ಟದ ಹಾದಿ. ಅವನ ತಂದೆಗೆ ಈ ವಿಷಯ ಏನಾದ್ರೂ ಗೊತ್ತಾದ್ರೆ ನೀವಿಬ್ರೂ ಮದುವೆಯಾಗೋದು ಇರ್ಲಿ, ನಿಮ್ಮಿಬ್ಬರನ್ನ ದೂರ ಮಾಡೋಕೆ ಅವನು ಯಾವ ಕ್ರಮ ಬೇಕಾದ್ರೂ ತಗೋಬಹುದು.
ವೇದಾಂತ್ನ ತಂದೆ ಏನ್ ಮಾಡ್ಬಹುದು ಅನ್ನೋ ಕಲ್ಪನೆ ಕೂಡ ನಿಂಗಿರೋಕೆ ಸಾಧ್ಯನೇ ಇಲ್ಲ. ಅವರ ಮಗನ ಜೀವನದಲ್ಲಿ ನೀನು ಅಡ್ಡ ಆಗ್ತೀಯಾ ಅಂತ ಗೊತ್ತಾದ್ರೆ, ಏನಾದ್ರೂ ಅನಿಸಿಬಿಟ್ರೆ ನಿನ್ನನ್ನ ಕೊಂದು ಹಾಕೋಕೂ ಹಿಂದು ಮುಂದು ಯೋಚನೆ ಮಾಡಲ್ಲ ಅವನ ತಂದೆ ವಿಶ್ವನಾಥ್. ತಮ್ಮ ದಾರಿಗೆ ಮುಳ್ಳಾಗಿರುವ ನಿನ್ನನ್ನ ಯಾರಿಗೂ ಒಂದಿಷ್ಟೂ ಸಂಶಯ ಬರದ ಹಾಗೆ ನಿವಾರಿಸಬಹುದು. ಅವರಿಗೆ ಈಗಾಗ್ಲೇ ಎರಡು ಕೊಲೆ ಮಾಡಿ ಅಭ್ಯಾಸ ಇದೆಯಲ್ಲ ಎಂದು ತಂದೆ ಹೇಳಿದಾಗ ಸನ್ನಿಧಿಯ ಎದೆಯಲ್ಲಿ ಚಳಕು ಮೂಡಿತು. ಅವಳು ನಿಂತಲ್ಲೇ ಚಳಿಜ್ವರ ಬಂದಂತೆ ನಡುಗಲಾರಂಭಿಸಿದ್ದಳು. ತಮ್ಮಿಬ್ಬರ ಮದುವೆ ತಾನಂದುಕೊಂಡಷ್ಟು ಸುಲಭವಿಲ್ಲ ಎಂದೀಗ ಅರ್ಥವಾಗಿತ್ತು ಸನ್ನಿಧಿಗೆ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.